ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಬಾಸು ನಮಸ್ಕಾರ.
ಅಷ್ಟೇ.
ನೀವಿವಾಗ ನೋಡ್ತಾ ಇರೋದು ನಮ್ಮ ಶರಾವತಿ. ಶರಾವತಿ ಅಂದ್ರೆ ಹೊನ್ನಾವರದ Bridge ಮೇಲೆ ಇದ್ದೀನಿ ನಾನೀಗ.
ಇದು ಆಕ್ಚುಲಿ ಚೆನ್ನಾಗಿರೋ.
ಏ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಹಾರ್ತೆ ಅಂತ ಅಂದ್ಕೊಳ್ಬೇಡಿ, ಇಲ್ಲೊಂದು ವಿಷಯ ಇದೆ, ಸೊ ಅದಕ್ಕೆ ಬಂದಿದ್ದೀನಿ ನಾನು.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಮೋಸ್ಟ್ಲಿ ಯಮ ನಮ್ಮೂರನ್ನೇ ಬಿಟ್ಟು ಹೋಗ್ತಾ ಇಲ್ಲ ಅನ್ಸುತ್ತೆ. ಈ Bridge ಮೇಲೆ ಕೂತಿದ್ದಾನೋ ಅಥವಾ ನಮ್ಮ ಉತ್ತರ Kannada ದಲ್ಲೇ ಕೂತಿದ್ದಾನೋ ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರು Accident, ದಿನಕ್ಕೊಂದೊಂದು Accident ನಡೀತಾನೆ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Accident ಆದ್ರೆ ಮೊದಲೇ ನಮ್ಮೂರಲ್ಲಿ ಹಾಸ್ಪಿಟ್ಲ್ ಇಲ್ಲ. ಏನ್ ಮಾಡ್ಬೇಕು ನಮ್ ಕತೆ, ಯಾರಿಗೆ ಹೇಳ್ಬೇಕು? ಯಾರಿಗೆ ಹೇಳಿದ್ರು ಹಾಸ್ಪಿಟ್ಲ್ ಆಗೋ ರೀತಿನೇ ಕಾಣಿಸ್ತಾ ಇಲ್ಲ ಗುರು.
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಹೌದು, ಈ ಸತ್ತವರೆಲ್ಲ ಎಲ್ಲೋಗ್ತಾರೆ? ಅದಿವಾಗ ಬೇಡ, ನೆಕ್ಸ್ಟ್ ಟೈಮ್ ಯೋಚನೆ ಮಾಡೋಣ. ಇವಾಗ ಈ Bridge ಓಪನ್ ಮಾಡ್ಬೇಕಲ್ಲ, ಯಾರಿಗೆ ಹೇಳ್ಬೇಕಪ್ಪ ಈ Bridge ಓಪನ್ ಮಾಡ್ಲಿಕ್ಕೆ?
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
MLA ಅವರು, MP ಅವರು ಏನು ಬರಲ್ಲ, ಯಾಕಂದ್ರೆ ಅವ್ರು ನನ್ನಷ್ಟು ಫ್ರೀ ಆಗಿಲ್ಲ. ಮತ್ತ್ಯಾರು ಬರ್ತಾರೆ? ಹೌದು, ಇದನ್ನ ಮಾಡಿರೋ ಇಂಜಿನಿಯರ್ಸ್ಗೆಲ್ಲ ನಾವು ಬುದ್ಧಿ ಹೇಳಿದ್ರೆ ಕೇಳ್ತಾರ? ಮೋಸ್ಟ್ಲಿ ಈ ಬ್ರಿಡ್ಜಲ್ಲಿ ತೊಂದರೆ ಆಗ್ತಾ ಇರೋದು ಬೈಕಿಂದ ಇಲ್ಲ ಕಾರಿಂದ. ಎರಡು ಗಾಡಿನ ಈ ಕಡೆಯಿಂದ ಬಿಟ್ಬಿಟ್ರೆ ಚೆನ್ನಾಗಿರತ್ತಲ್ವ, ಯಾರಿಗೂ ಪ್ರಾಬ್ಲಮ್ಸೇ ಆಗಲ್ಲ.
ಮಾಮನ್ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಎಲ್ಲ ಕಡೆ ಹಂಪ್ಸ್ ಹಾಕೋ ಇವರು ಇಲ್ಲಿ ಯಾಕೆ ಹಂಪ್ಗಳಾಗ್ತಾ ಇಲ್ಲ? ಯಾಕೆ ಯಾವುದೇ ಬ್ಯಾರಿಕೇಡ್ ಇಟ್ಟಿಲ್ಲ? ಯಾಕೆ ಯಾವುದೇ ಸಿಗ್ನಲ್ ಅಳವಡಿಸ್ತಾ ಇಲ್ಲ? ಯಾಕೆ ಯಾರು ಪ್ರಶ್ನೆನೂ ಮಾಡ್ತಾ ಇಲ್ಲ? ಪ್ರಶ್ನೆ ಅದಲ್ಲ, ನಮ್ಗೆ ಯಾಕೆ ಅನ್ನೋದೇ ಪ್ರಶ್ನೆ. ಇದೇ ಇದಕ್ಕೆ ಆನ್ಸರ್. ಫಸ್ಟ್ ಆಫ್ ಆಲ್ ಇವ್ರ ಪ್ರಾಬ್ಲಮ್ ಏನು? ನಮ್ಮಲ್ಲಿ ಯಾರು ಕೇಳಲ್ಲ.
ಕೇಳಿದ್ರು 2 ದಿನ ಕೇಳ್ತಾರಷ್ಟೇ, ಮೂರನೇ ದಿನಕ್ಕೆ ನಮ್ಗೆ ಯಾಕೆ ಅಂತ ಸುಮ್ಮನೆ ಇರ್ತಾರೆ. ಇದೇ ಮಾಡ್ಕೊಂಡು ಬಂದಿದ್ದೀವಿ ಹಾಸ್ಪಿಟ್ಲಲ್ಲಿ, ರೋಡಲ್ಲಿ, ನೀರಲ್ಲಿ, ಪ್ರತಿಯೊಂದರಲ್ಲೂ ನಾವು ಇದನ್ನೇ ಮಾಡ್ಕೊಂಡು ಬಂದಿರೋದು. ಅದಕ್ಕೆ ನಾವು ಅಂದರೆ ಎಲ್ರಿಗೂ ಒಂಥರ ಹಾಗೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಯಾರ್ದೋ ಮನ್ಸು ನೋಯಿಸೋ ಉದ್ದೇಶ ನಂದಲ್ಲ. ಸೊ ದಿನಕ್ಕೊಬ್ಬರನ್ನ ನಾವು ಕಳ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಬೇಸರ ಆಗ್ತಾ ಇದೆ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಕೊನೆದಾಗ ಒಂದು ಮಾತಾಡ್ತಾ ಇದ್ದೀನಿ, ತಪ್ಪು ನಿಜವಾಗ್ಲೂ ಅವ್ರದ್ದಲ್ಲ, ನಮ್ಮದು. ಒಂದು ನಿಮಿಷ, ನಮ್ಮದು ಅಲ್ಲ, ತಪ್ಪು ನಂದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಹಾಕ್ತಾ ಇದ್ದೀನಿ. ಇವಾಗಲಾದರೂ ಬದಲಾಗಿ ಪ್ರಶ್ನೆ ಮಾಡಿ. ಕಳ್ಕೊಳ್ತಾ ಇರೋದು ನಮ್ಮವ್ರನ್ನ ಅಂತ ಮರಿಬೇಡಿ. ಪ್ಲೀಸ್ ಎಲ್ಲರೂ Subscribe ಮಾಡಿ. Thank you so much. ಎಲ್ರಿಗೂ ಧನ್ಯವಾದ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.